ಏ ಸೂರ್ಯ ಪುಟ್ಟ, ಇಲ್ಲಿ ನೋಡಿಲಿ, ನಿನ್ಗೋಸ್ಕರ ನಾ ಏನ್ ತಂದಿದೀನಿ ಅಂತನ ಚೆಂಡು. ಅಂದ್ರೆ ಮೂಗನ ನೀನು? ಬಾ ಇಲ್ಲಿ, ದೇಕೆಂಡು ಬಾ, ಕೊಡ್ತೀನಿ ಚೆಂಡ ಆಟ ಆಡಕ್ಕೆ. ಲೇ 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 ಲೇ, ಹೆಂಗ್ ದೇಕೆಂಡ್ ಬರ್ತಾ ಇದ್ದಾನ ಸೂರ್ಯ. ಬಾ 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 ಜಲ್ದು. ಲೇ ಲೇ ಲೇ, ಬಂದೇ ಬಿಟ್ಟ ಕಣ ಸೂರ್ಯ. ಎದ್ದಳಪ್ಪ ಪುಟ್ಟ, ಎದ್ದಳ ಎದ್ದಳ. ತಗೊಳಪ್ಪ, ನಿನ್ಗೋಸ್ಕರ ಚೆಂಡ್ ತಂದಿದ್ದೀನಿ, ತಗೊಳ ಪುಟ್ಟ.
ಹ್ಞೂ, ಬರೀ ಬೇರೆ ಮಕ್ಕಳನ್ನ ಆಟ ಆಡ್ಸೋದೇ ಆಯ್ತು. ಹ್ಞೂ, ನಮ್ಮ ಮಕ್ಕಳನ್ನ ಆಟ ಆಡಿಸ್ಬೇಕು ಅಂತ ಅನ್ಸಲ್ವೇನೋ.
ಏನ್ರಿ ಅದು ಏನ್ ಹೇಳಿದ್ದು? ಹಾ, ಜೋರಾಗಿ ಹೇಳ್ರಿ.
ಆ, ಏನೂ ಇಲ್ಲ, ಯಾರ ಪಾಪು ಅದು ಮುದ್ದಾಗಿದೆ ಅಂತಂದೆ ಅಷ್ಟೇನೆ.
ಆಹಾಹಾಹಾ, ಮುದ್ದಾಗಿದೆ ಅಂತೆ. ಯಾರ್ ಪಾಪು ಅಂತ ಗೊತ್ತಿಲ್ವಾ? ಇದು ಇದು ಲಸ್ಮಕ್ಕನ ಮಗ. ಹ್ಮ್.
ಹೌದಾ? ನಾನು ನೋಡಿರ್ಲಿಲ್ಲ, ಅದಕ್ಕೆ ಕೇಳಿದೆ ಬಿಡು. ನೀನು ಯಾಕೆ ಸಿಟ್ಟು ಮಾಡ್ಕೊಂತೀಯ? ಹ್ಞೂ.
ಮಾತಾಡ್ಸ್ಬೇಡ್ರಿ ನನ್ನ, ಸುಮ್ಮನೆ ಹೋಗ್ರಿ. ಹಾ.
ಅಲ್ಲ, ಬರೀ ಬೇರೆಯವ್ರ ಪಾಪುನೇ ಆಟ ಆಡ್ಸಿದ್ರೆ ಹೆಂಗೆ?
ಅಂದ್ರೆ ಏನ್ ನಿನ್ ಮಾತಿನ ಅರ್ಥ?
ಅಲ್ಲ, ನಿನ್ಗೂನು ನಿನ್ನ ಮಗುನ್ನ ಎತ್ಕೊಂಡು ಆಟ ಆಡಿಸ್ಬೇಕು ಅಂತನ ಆಸೆ ಇಲ್ವಾ? ಹಾ?
ಅದು ಎಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರುತ್ತೆ. ಮದ್ವೆ ಆದ್ಮೇಲೆ ನಾನು ತಾಯಿ ಆಗ್ಬೇಕು, ನಾನು ನನ್ನ ಮಗುನ ಎತ್ಕೊಂಡು ಮುದ್ದ ಆಡ್ಬೇಕು ಅಂತ. ಆದ್ರೆ ಏನ್ ಮಾಡೋದು, ನಮ್ಮ ಮನೆ ಬರ, ನಮಗಿನ್ನ ಮಕ್ಕಳಾಗಿಲ್ಲ.
ಹಣೆ ಬರ ಅಂದ್ಕೊಂಡು ಸುಮ್ಮನೆ ಇದ್ರೆ ಆಗುತ್ತಾ? ಪ್ರಯತ್ನ ಮಾಡ್ಬೇಕಪ್ಪ.
ಏನ್ ನಿನ್ ಮಾತಿನ ಅರ್ಥ?
ಅಲ್ಲ, ಹಿಂಗ್ ಸಿಟ್ ಮಾಡ್ಕೊಂಡು ಮಾತಾಡ್ಸ್ದಂಗೆ ಗಂಡನಿಂದ ದೂರ ಇದ್ರೆ ಹೆಂಗ್ ಮಕ್ಳಾಗ್ತವೆ ಹೇಳು? ಹಾ?
ಓಹೋ, ನೀವು ಆ ತರ ಹೇಳ್ತಾ ಇದ್ದೀರಾ? ಸುಮ್ಮನೆ ಹೋಗ್ರಿ, ನನ್ನ ಮಾತು ಕೇಳೋವರೆಗೂ ನೀವು ನನ್ನ ಮಾತಾಡ್ಸ್ಬೇಡ್ರಿ. ಎಂಟಿ ಮಾತು ಕೇಳಕ್ಕಾಗಲ್ಲ ನಿಮಗೆ. ಎಂಟಿ ಮಾತು ಮಗಳಾಗಿರ್ಬೇಕಾ ಅಲ್ವಿ? ನಿಮ್ಮಂತ ಗಂಡಸರಿಗೆ ಯಾ ಸಂಸಾರ ಎಲ್ಲ ಯಾಕೆ ಬೇಕು ಎಂಟಿ ಮಾತು ಕೇಳಿಲ್ಲ ಅಂದ್ಮೇಲೆ?
ನೀನೇ ಗಂಡನ ಮಾತು ಕೇಳ್ಬೋದಲ್ಲ? ಹಾ, ಹೆಂಡತಿ ಮಾತು ಕೇಳು, ಹೆಂಡತಿ ಮಾತು ಕೇಳು ಅಂತಂದ್ರೆ ಗಂಡನ ಮಾತು ಕೇಳ್ಬೋದಲ್ಲ ನೀನು? ಹಾ, ನಾನು ನಿನ್ನ ಮಾತು ಕೇಳೋ ಅಷ್ಟ ಕೇಳಿದೀನಿ. ಎಲ್ಲ ಕೇಳಬೇಕು ಅಂದ್ರೆ ಆಗಲ್ಲ. ಯಾ ಗಂಡಸುನು ಎಂತಿ ಎಲ್ಲ ಹೆಂಡತಿ ಹೇಳಿದ್ದೆಲ್ಲ ಕೇಳಲ್ಲ. ಹಾ, ಹೆಂಡತಿ ಆದಾಳು ಗಂಡನ ಅರ್ಥ ಮಾಡ್ಕೊಂಡು ಸಂಸಾರ ಮಾಡ್ಬೇಕು, ಮಾಡ್ಕೊಂಡು ಹೋಗ್ಬೇಕು. ಹಿಂಗೆಲ್ಲ ಸಿಟ್ ಮಾಡ್ಕೊಂಡು ಆಟ ಮಾಡಿದ್ರೆ ಸಂಸಾರ ಆಗಲ್ಲ.
ಆಹಾಹಾಹಾ, ನನಗೆ ಮಾತ್ರ ಬುದ್ಧಿ ಹೇಳು, ನೀನ್ ಮಾತ್ರನಾ? ನನ್ನ ಮಾತು ಕೇಳಬೇಡ ಅಲ್ವಿ? ಹ್ಮ್, ಹೋಗ್ ಹೋಗು, ಎಷ್ಟು ದಿನ ಅಂತೇಳಿ ಹೊರಗಡೆ ಊಟ ತಿಂತೀಯ, ನಾನು ನೋಡ್ತೀನಿ. ಆಹಾಹಾಹಾ, ಸುಮ್ ಸುಮ್ಮನೆ ಬೆಣ್ಣೆ ಸಾವಿರಕ್ಕೆ ಬಂದು ಬಿಡ್ತಾರೆ ಇಲ್ಲಿ. ನಾನೇನಾನ ಒಂದ್ ಮಾತು ಹೇಳಿದ್ರೆ ಏನನ್ನ ಕೇಳ್ತಾರೆ? ಏನು ಕೇಳಂಗಿಲ್ಲ. ಹಾ, ಅಲ್ಲ, ಏನೋ ಒಳ್ಳೇದ್ ಹೇಳ್ತೀನಿ, ತೀರಾ ಕೆಟ್ಟದ್ದು ಹೇಳಿದ್ರೆ ಬಿಡಪ್ಪ, ಕೆಟ್ಟದ್ದು ಹೇಳ್ತಾಳೆ ಹೆಂಗ್ ಕೇಳಕ್ಕಾಗುತ್ತೆ ಅಂತ ಅನ್ಬೋದು. ಇನ್ನೊಬ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಾವು ಒಂದ್ ಸ್ವಲ್ಪ ಸಹಾಯ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಆಗ್ಲಿ ಹಂಗೆ ಆಗ್ಲಿ ಅಂತ ಹೇಳ್ತಾರಲ್ಲ ಇವ್ರು. ಹಾ, ಇನ್ನೊಬ್ರಿಗೆ ಕೆಟ್ಟದ್ ಬಯಸಿದ್ರೆ ನಮ್ಗಿನ್ನು ಒಳ್ಳೇದಾಗು ಅಂದ್ರೆ ಇನ್ನೆಲ್ಲಿಂದ ಒಳ್ಳೇದಾಗುತ್ತೆ? ಅಯ್ಯೋ, ಎಷ್ಟೇ ಸಿಟ್ಟಿದ್ರು ನಿನ್ ನಗು ಮುಖ ನೋಡ್ತಿದ್ದಂಗೆನೆ ಸಿಟ್ಟೆಲ್ಲ ಹೊಲ್ಟೋಗುತ್ತೆ ಕಣ ಸೂರ್ಯ. ಹಾ, ನೀನ್ ಪಡಿಯಕ್ಕೆ ನಿಮ್ಮಮ್ಮಯ್ಯ ಸುಮ್ ತುಂಬಾ ಪುಣ್ಯ ಮಾಡಿತ್ತು ಅನ್ಸುತ್ತೆ ಲಸ್ಮಕ್ಕಯ್ಯ. ಹ್ಮ್, ನಿನ್ನಂತ ಮಗನ ಎತ್ತ ಆಡಿಸ್ಬೇಕು ಅಂದ್ರೆ. ಹ್ಮ್, ನನಗೆ ಯಾವಾಗ ನಿನ್ನಂತ ಮಗ ಹುಡ್ತಾನೋ ಏನೋ. ಹ್ಮ್.
ಗುಲಾಬಿ ಏನ್ ಮಾಡ್ತಾ ಇದ್ಯೆ? ಏನ್ ಮಾಡ್ತಾ ಇದ್ದಾನೆ ನನ್ ಮಗ? ಏನಿಲ್ಲ ಕಣ್ಲಸ್ಮಕ್ಕಯ್ಯ, ಸುಮ್ನೆ ಅವನಿಗೆ ಚೆಂಡ್ ಕೊಟ್ಟು ಆಟ ಆಡಿಸ್ತಿದ್ದೆ ಅಷ್ಟೇನೆ. ಹಾ ಬಾ ಕುಕ್ಕ ಬಾ, ಮಗನ್ ಕರ್ಕೊಂಡು ಹೋಗಕ್ ಬಂದೇನು? ಚಾನೆ ಹೊತ್ತಾತಲ್ಲ, ಕರ್ಕೊಂಡೋಗಿ ಒಂದಿಷ್ಟ ಉಣ್ಸನ ಅಂತಾನೆ. ಅಯ್ಯೋ ಇಲ್ಲೇನೆ ಚಿತ್ರಾನ್ನ ಮಾಡಿದ್ದೆ, ಒಂದಿಷ್ಟ ತಿನ್ನಿಸ್ದೆ, ಒಂದ್ ಎರಡು ಮಿಕ್ಕೆ ಒಟ್ಟ ತಿಂದೆ ಅವನು, ಅದಕ್ಕೇನೆ ಸುಮ್ಮನೆ ಆಡ್ತಾ ಇದ್ದಾನೆ. ಇಲ್ದಿದ್ರೆ ಇಟ್ಟತಿಗೆ ಖ್ಯಾತೆ ಮಾಡೋನು, ನಿನ್ನ ಹತ್ರ ನಾನೇ ಕರ್ಕೊಂಡ್ ಬರ್ಬೇಕಾಗದು. ಊಟ ಮಾಡ್ಸಿದೀನಿ ಬಿಡ್ಲಸ್ಮಕ್ಕಯ್ಯ, ಬಾ ಕುಕ್ಕ ಬಾ. ಅಮ್ಮಾಯಿ ಬರ್ತಿದಂಗೆನೆ ಹೆಂಗೆ ಅಮ್ಮಾಯಿನ ಹೋಗಿ ಸೀರೆ ಹಿಡ್ಕೊಂತ ನೋಡು. ಹಾ ಚಿತ್ರಾನ್ನ ತಿಂದ ಗುಲಾಬಿ ಆಂಟಿರ್ ಮನೆಗೆ. ಹಾ ಏನು ಅದಕ್ಕೆ ನಗ್ತಾ ಇದ್ದಾನೆ, ಇಲ್ದಿದ್ರೆ ಇಷ್ಟೊತ್ತಿಗೆ ಖ್ಯಾತೆ ಮಾಡಿರೋನು ಹೊಟ್ಟಸ್ತಿದ್ರೆ. ಹಾ ಯಾ ಯಾ ಕೆಳಗೆ ಆಡು ಹೋಗು, ಚೆಂಡೈತಿ ಗುಲಾಬಿ ಈ ಕಡೆ ಚೆಂಡು ನೂಕಿ ಚೆಂಡು ಈಗಳ ಈಗಳ ಸೂರ್ಯ ಇಲ್ಲಡಪ್ಪ ಚೆಂಡು. ಇನ್ನೇನ್ ಲಸ್ಮಕ್ಕಯ್ಯ ಸಮಾಚಾರ? ಆಯ್ತಾ ಊಟ? ಏನ್ ಅಡ್ಗೆ ಮಾಡಿದ್ರಿ? ಸಮಾಚಾರ ಹಂಗಿರ್ಲಿ, ನಿಮ್ದೇನ್ ಸಮಾಚಾರ? ಯಾಕೆ ನಿನ್ ಗಂಡ ಬೈಕೊಂಡು ಹೋಗ್ತಿದ್ದ? ಹಾ ಏನಾಯ್ತು? ಏನ್ ಜಗಳ ಮಾಡ್ಕೊಂಡ್ರ ಇಬ್ರು ಗಂಡ ಹೆಂಡ್ತಿನು? ಹಾ ಆ ಹಂಗೇನಿಲ್ಲ ಕಣ್ಲಸ್ಮಕ್ಕಯ್ಯ, ಹಿಂಗೆ ಗಂಡ ಹೆಂಡತಿ ಮಧ್ಯೆ ಇರ್ತಾವಲ್ಲ. ಆಯ್ತೆ ಚೆನ್ನಾಗೇ ಇದ್ರಲ್ಲ ತಿಪ್ಪೇನು ನೀನು? ಹಾ ಯಾಕೆ ಜಗಳ ಮಾಡ್ಕೊಂಡ್ರಿ? ಯಾಕೂ ಇಲ್ಲ, ಅದೇ ನಿಮ್ಮ ಮನೆ ಪತ್ರನ ಸಾವ್ಕಾರರು ಹಣ ಇಕ್ಕಿಸ್ಕೊಂಡವ್ರಲ್ವಾ ದುಡ್ಡಿಗೆ, ಅದಕ್ಕೆ ಲಸ್ಮಕ್ಕಯ್ಯರ್ಗೆ ಏನು ತೊಂದರೆ ಕೊಡ್ಬೇಡ ಅಂತ ನಾ ಸಾವ್ಕಾರರಿಗೆ ಹೇಳು, ತೀರಾ ಒಂದ್ ಸ್ವಲ್ಪ ಟೈಮ್ ಕೊಡ್ಲಿ, ಎಲ್ಲ ದುಡ್ಡೆಲ್ಲ ತೀರಿಸ್ಬಿಟ್ಟು ಪತ್ರ ಬಿಡಿಸ್ಕೊಂತಾರೆ ಅವರು ಅಂತ ಹೇಳಿದಕ್ಕೆ ನೀನ್ ಯಾರು ಹೇಳೋದಕ್ಕೆ? ಹಾ ಆ ಲಸ್ಮಕ್ಕಗ್ ಹಂಗೆ ಆಗ್ಬೇಕು, ಮನೆ ಬಿಟ್ಟು ಬೀದಿಲಿ ಸುತ್ತರಿಬೇಕು. ಅಯ್ಯಮ್ಮ ಎಷ್ಟು ಅವಮಾನ ಮಾಡೈತಿ ನಮ್ಮ ಸಾವ್ಕಾರರಿಗೂ ನಮ್ಮ ಅಮ್ಮವ್ರಿಗೂ ಚಿಕ್ಕಮ್ಮವ್ರಿಗೂ ಎಲ್ಲಾರ್ಗು, ಹಂಗೆ ಆಗ್ಬೇಕು ಅಯ್ಯಮ್ಮಗೆ ಅಂತ ಹೇಳಿ ಬಾಯಿಗೆ ಬಂದಂಗೆನೆ ಬೈದ್ಬಿಡ್ತಾ ಅಯ್ಯಪ್ಪ ನಿನ್ ಬಗ್ಗೆ. ಅದಕ್ಕೆ ನನಗೆ ಸಿಟ್ಟು ಬಂತು. ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು, ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡಕ್ಕೆ ಪ್ರಯತ್ನ ಮಾಡು, ದೇವ್ರು ನಮಗೂ ಒಳ್ಳೇದ್ ಮಾಡ್ತಾನೆ ಅಂತ ಹೇಳ್ದೆ. ಅದಕ್ಕೆ ನೀನು ನನಗೆ ಬುದ್ಧಿ ಹೇಳ್ಬೇಡ ಅಂತು. ಹಂಗಾರೆ ನಾನು ನೀನು ಮಾತಾಡ್ಸಲ್ಲ ಬಿಡು, ನಾನು ಮಾತು ಕೇಳೋವರ್ಗುನು ಅಂತ ಅಂದೆ. ಅದಕ್ಕೆ ಬಿಡು ಮಾತಾಡ್ತಿದ್ದೆ ಓಟೆ ಹೋತು ಅಂತಾನ. ಇವಾಗಲೇ ಎರಡು ದಿವಸದಿಂದ ಮಾತುಕತೆ ಇಲ್ಲ. ಹಿಂಗೆ ಯಾರಿಗೋ ಹೇಳೋದಂಗೆ ಹೇಳುತ್ತೆ, ನಾನು ಯಾರಿಗೋ ಹೇಳೋದಂಗೆ ಹೇಳ್ತೀನಿ. ಇವಾಗ್ಲೂ ಮಾತಾಡ್ಕೊಂಡು ಹೋತು. ನಾನು ನಿನ್ನ ಮಗುನ ಮಾತಾಡ್ಸ್ಕೊಂಡು ಕೂಕೊಂಡಿದ್ನಲ್ಲ, ಅದಕ್ಕೆ ಅಯ್ಯಪ್ಪ ಏನೇನೋ ಅಂತ ಅಂತ ಬಿಡು, ಅದೆಲ್ಲ ಯಾಕೆ ಸುಮ್ಮನೆ. ಅಯ್ಯೋ ನನಗೋಸ್ಕರ ನೀನ್ ಯಾಕೆ ಗಂಡನ್ ತಗ ಜಗಳ ಮಾಡ್ತೀಯಾ? ಹೆಂಗೋ ಮಾಡಿ ನಾವೆಲ್ಲ ದುಡ್ಡ ಸಂಪಾದನೆ ಮಾಡಿ ಬಿಡಿಸ್ಕೊಂತೀವಿ ಬಿಡು. ಅಲ್ಲ ನಾವು ಒಬ್ರಿಗೆ ಒಳ್ಳೇದ್ ಮಾಡಿದ್ರೆ ಆ ದೇವ್ರು ನಮ್ಮನ್ ಕೈ ಹಿಡ್ದೆ ಹಿಡಿತಾನೆ, ನಮ್ಮನೇನ್ ಬೀದಿಗೆ ತಳ್ಳಲ್ಲ. ನಿನ್ ಗಂಡ ಹೇಳ್ದಿಡ್ತೇನೆ, ನನಗೋಸ್ಕರ ನೀನ್ ಯಾಕೆ ಜಗಳ ಮಾಡ್ತೀಯ? ನಿನ್ ಗಂಡನ್ ತಗೆ ಚೆನ್ನಾಗಿರೋದ್ ಕಲ್ತ್ಕ. ಹಾ ಅಲ್ಲ ಕಣ್ಲಸ್ಮಕ್ಕಯ್ಯ, ಹೇಳ್ದಿದ್ರು ಪರವಾಗಿಲ್ಲ, ನಾನು ಹೇಳಲ್ಲ, ನೀನೇ ಹೇಳ್ಕೆ ಅಂದ್ರೂ ಪರವಾಗಿಲ್ಲ, ಅಯ್ಯಮ್ಮಗ ಹಂಗೆ ಆಗಲಿ ಅಂತಾಳು ಇಂತಾಳು ಅಂತ ನಾನು ನಿನ್ನೆ ಬೈಕೆ ಮತ್ತೆ ಅಯ್ಯಪ್ಪ, ಅದಕ್ಕೆ ನನಗೆ ಸಿಟ್ಟು ಬಂತಮ್ಮ. ಹಾ ಅಲ್ಲ ನೀನು ನಮಗೂ ಎಷ್ಟು ಸಹಾಯ ಮಾಡಿದ್ಯಾ ಹೇಳು. ಹಾ ನಾವು ಕಷ್ಟ ಇದ್ದಾಗ್ಲೂ ಏ ಯಾರನ ಏನಾನ ಅಂದಾಗ್ಲೂ ಈ ಎಷ್ಟು ಸಹಾಯ ಮಾಡಿದ್ಯಾ, ಹುಷಾರಿಲ್ಲದೆ ಇದ್ದಾಗ ಬಂದು ಏ ಒಂದಿಷ್ಟು ಮುದ್ದೆಗೆ ಕೊಟ್ಟು ಊಟ ಮಾಡು ಅಂತ ಹೇಳಿ ಹೋಗಿದ್ಯಾ. ಹಂಗಿದ್ಮೇಲೆ ನಿನಗೆ ಅನ್ಯಾಯ ಆಗದ್ ನೋಡ್ಕೊಂಡು ನಾನು ಸುಮ್ಮನೆ ಇರಕ್ಕಾಗುತ್ತಾ? ಅಯ್ಯಪ್ಪ ನೋಡಿದ್ರೆ ಬಾಯಿಗೆ ಬಂದಂಗೆ ಅಂತೈತಿ. ಹಾ ಅದಕ್ಕೆ ನನಗೆ ಸಿಟ್ಟು ಬಂತು, ಹಂಗೊಂದೆ ಅಷ್ಟೇನೆ. ಅದು ಅಲ್ದೇನೆ ನನ್ನ ತಂಗಿಗೆ ಬೇರೆನೆ ಹಾ ತವ್ರ ಮನೆ ಇಲ್ಲ ಅನ್ನೋ ಕೊರತೆನೇ ನೀಗ್ಸಿದ್ರ.
ತವ್ರ ಮನೆ ತರನ ನಿಮ್ಮ ನಾದ್ನಿನಿ ತರನೇ ತರ ನೋಡ್ಕೊಂತ ಇದ್ರ ನೀನು ನಿನ್ ಗಂಡನು ಸೇರ್ಕೊಂಡು. ಹಂಗಿದ್ಮೇಲೆ ನಿನಗೆ ನಿಮ್ಮ ಮನೆಯವ್ರಿಗೂ ಎಲ್ಲರಿಗೂ ಕೆಟ್ಟದಾಗುತ್ತೆ ಅಂದ್ರೆ ನಾನು ಹೆಂಗ್ ಸುಮ್ಮನೆ ಇರ್ಲಿ ಹೇಳು? ಹೆಂಗೋ ನಮ್ಮ ಅಯ್ಯಪ್ಪ ಸಾವುಕಾರರಿಗೆ ಬಲಗೈ ಬಂಟ ಇದ್ದಂಗಲ್ವಾ, ಏನೋ ಹೇಳಿದ್ರೆ ಒಂದ್ ಮಾತು ಕೇಳ್ಬೋದೇನೋ, ಒಂದ್ ಮಾತು ಹೇಳಿ ನೋಡು ಅಂತ ಹೇಳ್ದೆ ಅಷ್ಟೇ. ಹಾ, ಇಲ್ಲ ಆಗುತ್ತೆ ಅನ್ಬೇಕು, ಇಲ್ಲ ಇಲ್ಲ ಅನ್ಬೇಕು. ಅದ್ ಬಿಟ್ಬಿಟ್ಟು ಅಯ್ಯಮ್ಗೆ ಹಂಗೆ ಆಗ್ಲಿ ಅಂತ ಹೇಳಿ ಹೇಳಿದ್ರೆ ಸಿಟ್ಟು ಬರಲ್ಲ ಏನ್ ಲಸ್ಮಕ್ಕಯ್ಯ? ಅಲ್ಲ ನಿನ್ ಗಂಡ ಹೇಳ್ದಕ್ಕೇನೆ ನಾವೇನ್ ಬೀದಿ ಬರಲ್ಲ, ಭಿಕ್ಷೆನು ಬೇಡಲ್ಲ, ಸುಮ್ನಿರು. ಹಾ, ಅಲ್ಲ ಪತ್ರ ಏನೋ ಇಕ್ಕವ್ರೆ, ನಮಗೂ ಅದು ಚಿಂತೆ ಆಗೈತೆ, ಹೆಂಗ್ ಬಿಡಿಸ್ಕೊಂಬೋದು ಅಷ್ಟೊಂದು ದುಡ್ಡ ಹೆಂಗ್ ಸಂಪಾದನೆ ಮಾಡೋದು ಅಂತನ. ನೋಡೋಣ, ದೇವ್ರು ಯಾವ್ದಾದ್ರು ಒಂದ್ ದಾರಿ ತೋರಿಸ್ತಾನೆ ಅಂತನ ನಾವು ಕಾಯ್ತಾ ಇದ್ದೀವಿ. ಆದಷ್ಟು ಬೇಗ ಬಿಡಿಸ್ಕೊಂಬಕ್ಕೆ ಪ್ರಯತ್ನ ಮಾಡ್ತೀವಿ. ಹಾ, ನಿನ್ ಗಂಡ ಹೇಳ್ದಕ್ಕೆ ನಾವೇನೇನ್ ಬೀದಿ ಬರಲ್ಲ, ನೀನು ನನಗೋಸ್ಕರ ಜಗಳ ಮಾಡ್ಕೊಂಬಕ್ ಹೋಗ್ಬೇಡ, ನೀವಿಬ್ರು ಚೆನ್ನಾಗಿರಿ ಅಷ್ಟೇ. ತಿಪ್ಪೆ ಒಂದ್ ಸ್ವಲ್ಪ ನಿಯತ್ ಜಾಸ್ತಿ ಸಾವುಕಾರರು ಮನೆ ಅಂದ್ರೆ, ಯಾಕೆಂದ್ರೆ ಅವಾಗಿಂದ ನವ್ನಿಗೆ ಯಾರು ಇರ್ಲಿಲ್ಲ, ಅದಕ್ಕೇನೆ ಸಾವುಕಾರರು ಆಮೇಲೆ ಆ ಕಾಳಮ್ಮ ಎಲ್ಲ ಚೆನ್ನಾಗಿ ನೋಡ್ಕೊಂಡವ್ರಲ್ಲ, ಅದಕ್ಕೆ ನಿಯತ್ ಜಾಸ್ತಿ, ಹಂಗ್ ಮಾತಾಡ್ತಾನೆ ಅಷ್ಟೇನೆ. ಹಾ, ಅಲ್ಲ ನಿಯತ್ತಾಗಿರ್ಲಿ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಯಾರು ಕೆಟ್ಟದ್ ಮಾಡ್ತಾ ಇದಾರೆ ಅಂತ ಅರ್ಥ ಮಾಡ್ಕೋಬೇಕಲ್ವೇ ಲಸ್ಮಕ್ಕಯ್ಯ? ಹಾ, ನಾವು ಇನ್ನೊಬ್ರಿಗೆ ಒಳ್ಳೇದ್ ಮಾಡ್ದಿದ್ರು ಪರವಾಗಿಲ್ಲ, ಕೆಟ್ಟದಂತೂ ಬಯಸ್ಬಾರ್ದು ಅಲ್ವಾ? ಹಾ, ನಮಗ್ ಒಳ್ಳೇದಾಗು ಅಂದ್ರೆ ಹೆಂಗಾಗುತ್ತೆ ಹೇಳು ಇನ್ನೊಬ್ರಿಗೆ ಕೆಟ್ಟದ್ ಮಾಡಿ? ಹಾ, ಅದೇನೋ ನಿಜಾನೇ, ಆದ್ರೆ ಇದೆಲ್ಲ ನಾ ನಿನ್ ಗಂಡಗ ಅರ್ಥ ಆಗಲ್ಲ. ಒಟ್ಟಿನಲ್ಲಿ ಸಾವುಕಾರರು ಕಾಳಮ್ಮ ಏನ್ ಮಾಡ್ತಾರೋ ಅದೇ ಸರಿ, ಅವ್ರು ಹೇಳಿದ್ದೆ ವೇದವಾಕ್ಯ ಅಮ್ಮಂಗೆ ನಿನ್ ಗಂಡಗೆ ಅಷ್ಟೇನೆ. ಹಾ, ಅವ್ರು ಒಂಥರ ಹೃದಯ ಹೃದಯದ ಇಕ್ಕೆ ಬಿಟ್ಟವನೆ ಸಾವುಕಾರರನ್ನ. ಹಾ, ಅದಕ್ಕೆ ಅಯ್ಯಪ್ಪ ಒಂದೇಟು ಒಯ್ದ್ರು ತಿರುಗಿಸಿ ಮಾತಾಡಲ್ಲ ನಿನ್ ಗಂಡ. ಅದೇನೋ ನಿಜಾನೇ, ನನ್ನ ಗಂಡಗಂತೂ ಸಾಯತಕ ಬದ್ಲಾಗಲ್ಲ, ಸಾವುಕಾರ ಏನ್ ಹೇಳ್ತಾರೋ ಅದೇ ಸರಿ ಅಮ್ಮಂಗ ಅಯ್ಯಪ್ಪಗೆ. ಹ್ಮ್, ಅಷ್ಟೇ ಅಮ್ಮ, ಅಷ್ಟ ಅರ್ಥ ಮಾಡ್ಕೊಂಡು ನೀನು ನಿನ್ ಗಂಡ ಸುಖವಾಗಿದ್ದೀರಾ, ಸುಖವಾಗಿರ್ರಿ ಅಷ್ಟೇ. ನಮ್ ಬಗ್ಗೆ ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ಆ ದೇವ್ರ ಇದ್ದಾನೆ ನೋಡ್ಕೊಂತಾನೆ. ಹಾ, ನಿನ್ ಒಳ್ಳೆತನಕ್ಕೆ ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತಾನೆ, ಸುಮ್ನಿರು. ನೀನೇನು ತಿಳ್ಕೊಂಬಕ್ ಹೋಗ್ಬೇಡ, ನಿನ್ ಗಂಡ ಕೆಟ್ಟದ್ ಮಾಡ್ತಾನೆ ಕೆಟ್ಟದ್ ಬಯಸ್ತಾನೆ, ನಮ್ಗೆ ಹೆಂಗ್ ಒಳ್ಳೇದಾಗುತ್ತೆ ಅಂತ ನೀನೇನ್ ಯೋಚನೆ ಮಾಡ್ಬೇಡ, ನೋಡ್ತಿರ್ತಾನೆ ದೇವ್ರು ತಕಡಿಗೆ ಹಾಕಿ. ಹಾ, ಹ್ಞೂ ಸರಿ ಕಣ್ಲಸ್ಮಕ್ಕಯ್ಯ, ನನಗೂ ಬೇಜಾರಾಯ್ತು, ಅದಕ್ಕೆ ಅಯ್ಯಪ್ಪಂತ ಮಾತಾಡ್ತಿರ್ಲಿಲ್ಲ, ಅಡ್ಗೆನೂ ಮಾಡ್ತಿದ್ದೆ, ಉಂಡೋಗು ಅಂತಂದೆ, ಉಂಡೋಗಿಲ್ಲ. ಆಮೇಲೆ ಬಂದು ಉಂಟೈತಿ. ನಾನು ಸಾವುಕಾರ ಮನೆಗೆ ಮನೆ ಕೆಲ್ಸಕ್ಕೆ ಹೋದಾಗ, ಹಾ ನಾನಿದ್ದಾಗ ಉಂಬಲ್ಲ ಅಯ್ಯಪ್ಪ. ಹಾ, ನಾನು ಹೋದಾಗ ಉಂಬುತ್ತಿ. <laughs> ನಿಮ್ದೊಳ್ಳೆ, ಅವನಿಗೆ ನಿನ್ ಮೇಲೆ ಪ್ರೀತಿ ಐತೆ, ನಿನಗೆ ಅವನ ಮೇಲೆ ಪ್ರೀತಿ ಐತೆ, ಅದನ್ನ ಯಾಕೆ ಕಳ್ಕೊಂತೀಯ? ಸುಮ್ಮನೆ ಬೇರೆ ವಿಷಯಕ್ಕೆ ಜಗಳ ಮಾಡ್ಕೊಂಡು ಜಗಳ ಮಾಡ್ಕೋಬೇಡ್ರಿ. ನಾವು ಮಂತಕ್ ಹೋಗ್ತೀವ, ಬಾರಪ್ಪ ಸೂರ್ಯ ಬಾ, ಮಂತಕ್ ಹೋಗೋಣ ನಾವು. ಏ ಕುಕ್ಕಳಸ್ಮಕ್ಕಯ್ಯ, ಹೋಗಿವಂತೆ, ಅಪರೂಪಕ್ಕೆ ಬಂದಿದ್ಯಾ ಮಂತಕ್ಕೆ, ಕಾಪಿ ನಾನು ಕಾಸ್ತೀನಿ, ಕುಡ್ದು ಹೋಗಿವಂತಿರು. ಹಾ, ಏ ಕಾಪಿ ಬೇಡ ಏನು ಬೇಡ, ಹೋಗ್ಬೇಕಮ್ಮ, ನಮ್ಮ ಅಯ್ಯಪ್ಪ ಬೇರೆ ನೀರಿಕ್ಕಕ್ ಹೋಗೈತೆ, ಅಯ್ಯಪ್ಪ ಬಂದಿರುತ್ತೋ ಏನೋ ಉಂಬಕ್ಕಿಕ್ಬೇಕು ಹೋಗಿ. ಹಾ, ಸೂರ್ಯನಾದ್ರೂ ಬಿಟ್ಟು ಹೋಗು ಇಲ್ಲೇನೆ. ಹಾ, ನಾನು ಆಟ ಆಡಿಸ್ತೀನಿ, ಆಮೇಲೆ ಸಾವುಕಾರ ಮನೆ ಮನೆ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅವಾಗ ನಿಮ್ಮ ಅಂತ ಕರ್ಕೊಂಬಂದು ಬಿಟ್ಟು ಬರ್ತೀನಿ. ಅಯ್ಯೋ ಅವನು ಇರ್ಬೇಕಲ್ಲ, ಈಗ ನನ್ನಿಂದೆ ಬತ್ತಾನೆ, ನಾನೇನ ಬಿಟ್ಟೋದೆ ಅಳ್ತಾನ ಅಷ್ಟೇನೆ. ಯಾ ಸೂರ್ಯ ಬಾರೋ, ನಿನಗೆ ಕರ್ಜಿಕಾಯಿ ಕೊಡ್ತೀನಿ ಬಾ. ಹೋಗ್ಲಸ್ಮಕ್ಕಯ್ಯ ಹೋಗು. ಸರಿ ಅಮ್ಮ, ಹುಷಾರು.
ಸೂರ್ಯ ಬಾರೋ, ಬಾ, ಕರ್ಜಿಕಾಯಿ ಕೊಡ್ತೀನಿ. ಅಯ್ಯೋ, ಅವ್ನು ಏನ್ ಕೊಟ್ರು ಇನ್ಮೇಲೆ ಬರಲ್ಲ ಬಿಡು ಗುಲಾಬಿ, ನಾನು ಕರ್ಕೊಂಡು ಹೋಗ್ತೀನಿ ಬಿಡು, ಪರವಾಗಿಲ್ಲ. ಇನ್ನೊಂದ್ಸಲ ಯಾವಾಗ ನಾನು ಬಂದು ಕರ್ಕ ಬರಿವೆ ಅಂತೆ, ನಾನೇ ಕರ್ಕ ಬರ್ತೀನಿ ಚಿರಾನ, ಸಾಯಂಕಾಲಕ್ಕೋ ಇಲ್ಲ ನಾಳೆಗೆ ಯಾವಾಗಾದ್ರೂ. ತುಂಬ ನಿನ್ ಜಲ್ದು ಹೋಗಿದೆ ಸುಮ್ಮನೆ ಆಗ ನಮ್ಮ. ನೀನ್ ತಿರುಗಿ ನೋಡ್ದೆ. ಅಯ್ಯೋ, ಅವ್ನು ತಿರ್ಗ ಅವಳು ನಿಲ್ಸಲ್ಲ. ಒಂದ್ಸಲ ನಾನ್ ಕಂಡೆ ಅಂದ್ಮೇಲೆ ನಾನು ಎತ್ಕ ಮತಕ ಅವ್ನು ಸುಮ್ಮನೆ ಆಗಲ್ಲ. ನಾನು ಅದು ಎದ್ದು ಎಲ್ಗಾನ ವಾಲ್ಟ್ರೆ ಅಂದ್ರೂ ಅಂಟ್ಕೆ ಅಂತಾನೆ. ಹಾ ಬಿಡು, ಕರ್ಕೊಂಡು ಹೋಗ್ತೀನಿ. ಈ ಕಳ್ಳ, ಆಹಾ, ನಾನೇ ನಿನ್ನ ತಿಕ್ಕಜ್ಜಿ ಬಿಡ್ತಿದ್ದೇನು? ಅಮ್ಮ ಬತ್ತಿದಂಗೆನೆ ಅಲೇನೆ ಹೇ ಅಂತ ಹೋಗ್ತಾನೆ. <laughs> ಸರಿ ಬಿಡು ಗುಲಾಬಿ, ಇನ್ನೊಂದ್ಸಲ ಯಾವಾಗನ ಕರ್ಕ ಬರಿವಂತೆ, ಕರ್ಕೊಂಡು ಹೋಗ್ತೀನಿ ಈಗ. ಲಸ್ಮಕ್ಕಯ್ಯ ಎಲ್ಲರಿಗೂ ಒಳ್ಳೇದ್ ಬಾಗ್ಸುತ್ತೆ ಪಾಪ. ಹ್ಮ್ ಅವಕ್ಕಯ್ಯನೇ ಹಿಂಗಾಗೋಗೈತಿ. ದೇವ್ರೇ, ಆದಷ್ಟು ಬೇಗ ಆ ಸಾವ್ಕಾರರು ಹಿಡಿಸ್ಕೊಂಡು ಅಡ ಇಕ್ಕಿಸ್ಕೊಂಡಿರೋ ಪತ್ರನ ಬಿಡಿಸ್ಕೊಂಬಕ್ಕೆ ಅವ್ರಿಗೆ ಶಕ್ತಿ ಕೊಡಪ್ಪ ದೇವ್ರೇ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನೂ ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.